ಯಾರು ಗೀತಾವ್ರು ನನಗೆ?
ಹಾಂ, ನಿಮ್ಮೂರು ಜನನೇ ಹೋಗಿತ್ತವ್ರಲ್ಲಯ್ಯ.
ನಿಮ್ಮ ಯಾರು ಗೀತಾವ್ರು ನನಗೆ? ನನ್ನ ಮಗನೇ ಐ ಆಯಾ ನಿಮ್ಮ ಅಜ್ಜಿ ಬಾ ಬರ ನನ್ನ ಎದುರುಗಡೆ.
ಕರೆಕ್ಟಾಗಿ ಮಾತಾಡದ ಕರೆಕ್ಟಾಗಿ
ನಿಮ್ಮ ಅಪ್ಪಂತ ತಿಂದಿದ್ದೀನ ನಾನು?
ಅಲ್ಲ ಮತ್ತೆ ಕುಮಾರಸ್ವಾಮಿ ಬಗ್ಗೆ ಯಾಕೆ ಮಾತಾಡ್ಬೇಕು ನೀವು?
ನಿಮ್ಮ ಅಪ್ಪನ ಏನಾರ ತಿಂದಿದ್ದೀನ ಅಂದೆ. ನಿಮ್ಮ ಅಪ್ಪನ ಏನಾರ ತಿಂದಿದ್ದೀನ ನನ್ನ ಮಗ? ನಿಂದ ಏನಾರ ಇದ್ರೆ ನಿನ್ನ ಅಭಿಮಾನ ಅವ್ರು ಬಂದಾಗ ತೋರಿಸ್ಕೊ.
ಅಲ್ಲ ಅವರು
ನಿಮ್ಮ ಅಪ್ಪಂದ ಏನಾರ ತಿಂದಿ ಫೋನ್ ಮಾಡಿ ಮಾತಾಡ್ತಾ ಇದ್ದೀಯ ನೀನು, ಜ್ಞಾಪಕ ಇಟ್ಕೋ.
ಅಲ್ಲ, ನೀವು ಕರೆಕ್ಟಾಗಿ ಮಾತಾಡ್ಬೇಕು.
ರೆಕಾರ್ಡ್ ಮಾಡ್ಕೊತಾ ಇದ್ದೀನಿ. ಹುಷಾರ್. ಏನ ಮಾತಾಡೋದು ನಿನಗೆ?
ಹಾಂ,
ಏನು ನೀನು ಯಾವ ನನಗೆ ಫೋನ್ ಮಾಡಿ ಮಾತಾಡೋಕ್ಕೆ?
ನಾವು ಯಾರು ಅಲ್ಲ,
ನಿನಗೆ ಅಭಿಪ್ರಾಯ ನೀನು ಕೇಳಿ, ನಿಂದ ಏನಾರ ಅಭಿಪ್ರಾಯ ಇದ್ದರೆ ನೀನು ಜನರಲ್ ಆಗಿ ನೀನು ಯಾವ ಊರ ನಿನ್ನ ಅಭಿಪ್ರಾಯ ಇದ್ರೆ ನೀನು ಇಟ್ಕೋ, ನಾನು ಬೇಡ ಅನ್ನಲಿಲ್ಲ.
ನಾವು ಅಲ್ಲೇ ಮಾವಿನಕೆರೆ, ಯಾವ ಊರವರು ಅಲ್ಲ. ಅಲ್ಲ ಆಯ್ತು, ಕುಮಾರಸ್ವಾಮಿ ಬಗ್ಗೆ ಹಂಗೆ ಮಾತಾಡ್ತಾರ, ಬೈತಾರ?
ನಾನು
ಒಂದು ಮಾತು ನಿಮ್ಗೆ ಅನ್ಸಿ
ನೀನು ಯಾರು? ನೀನು ಒಂದು ನಿಮಿಷ ಕೇಳಲಿ. ನಾನು ಕುಮಾರಸ್ವಾಮಿ ಅವ್ರಿಗೆ ಏನು ಹೇಳಬೇಕೋ ಹೇಳಿದ್ದೀನಿ.
ಹಂಗೆ ಬೈತಾರ?
ನಾನು ಏನು ಕೇಳ್ರಿ ಒಂದು ನಿಮಿಷ.
ಆಯಿತು, ಜನಗಳು ಏನಂತವ್ರು ನೋಡಿ, ಕಾಮೆಂಟ್ ನೋಡಿ ಸರ್.
ಜನ ಬಿಡಯ್ಯ ನೀನು. ಲೇ, ನನ್ನ ಜನನ ನಾನು ಭಾಳ 40 ವರ್ಷದಿಂದ ನಾನು ಅದನ್ನೇ ನೋಡ್ತಾ ಇರೋದು.
ಕಮೆಂಟ್ ನೋಡಪ್ಪ, ಆಯಿತು ಅಲ್ಲಿ ಕಮೆಂಟ
ಕೇಳ್ರಿ, ಅವ್ರ ಕಾಮೆಂಟ್ನಾಗ ಚಿಲ್ಲರೆ ಅನ್ನೋದು ನನ್ನ ಮಕ್ಳುಗಳು ಕಾಮೆಂಟ್ ಹತ್ಲಾಗೂ ಮಾಡ್ತಾರೆ, ಇತ್ಲಾಗೂ ಮಾಡ್ತಾರೆ.
ಅತ್ಲಾಗ ಯಾರು ಮಾಡಲ್ಲ ಸರ್.
ಕೇಳಿಲ್ಲ ಕೇಳಿಲ್ಲ, ಒಂದು ನಿಮಿಷ ಕೇಳು. ಬಾ ಕಮಾನ್, ಕೇಳ ಇಲ್ಲಿ.
ಕಮೆಂಟಲ್ಲಿ ಹಾಕೋರೆ, ಈಗಲೂ ಎಲ್ಲ ಶಿವರಾಮೇಗೌಡ ಬರಲಿ, ಜನ ನಾವು ಬೆಳೆಸ್ತೀವಿ ಅಂತ ಹಾಕೋರೆ, ನೋಡಿದ್ದೀರಾ?
ಏಯ್ ಯಾರು ನಿನ್ಗೆ ಒಂದು ನಿಮಿಷ ಕೇಳಿಲ್ಲಿ.
ಹ್ಞೂ
ನಿಖಿಲ್ ಕುಮಾರಸ್ವಾಮಿ ಬರಲಿ, ಪ್ರಜ್ವಲ್ ರೇವಣ್ಣ ಬರಲಿ, ನನ್ನ ಅಭಿಪ್ರಾಯನ ನನಗೆ ಈಗ ನಿನಗೆ ಸ್ವಾತಂತ್ರ್ಯ ಇದೆ, ನೀನು ಯಾರಿಗೋ ಓಟ್ ಕೊಡ್ತೀಯ, ನಾನು ಬೇಡ ಅಂತ ಹೇಳಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ನಿನ್ನೆ ನನಗೆ ಹಾಕ್ಬೇಕು ಅಂತ ಹೇಳೇ ಇಲ್ಲ ನಾನು.
ಇಲ್ಲ ಇಲ್ಲ, ಹಾಂ ಹಾಂ, ನಮ್ಮ ಇಷ್ಟ.
ನಿನ್ನ ಇಷ್ಟ ಅದು. ನಿನಗೆ ಫೋನ್ ಮಾಡಿ ನೀನು ಯಾತಕಪ್ಪ ಆ ಕಡೆಗೆ ಮಾಡ್ತಾ ಇದ್ದೀನಿ ಅಂತ ಕೇಳಿದೀವಾ?
ಇಲ್ಲ ಇಲ್ಲ,
ನೀನು ಫೋನ್ ಮಾಡಿ ನನಗೆ ಕೇಳಕ್ಕೆ ನೀನು ಯಾರು?
ಅಲ್ಲ ಹಂಗೆ ಬೈತಾರ ಅವ್ರ ಜನಕ್ಕೆ ಒಳ್ಳೇದು ಮಾಡೋ ಕಾರಣ.
ಕೇಳಬೇಕಾದ್ಮೇಲೆ ಕೇಳೇ ಇಲ್ಲಿ, ಕೇಳ ಹೇಳಿ ಸ್ವಲ್ಪ ಕೇಳಿ
ಹಾಂ ಹಾಂ
ಹೇಳಾದ್ಮೇಲೆ ನಾವು ಹೇಳಿದ್ದು ಕೇಳೋ ಸೌಜನ್ಯ ಇಟ್ಕೋಬೇಕು ನೀನು.
ಹ್ಞೂ ಹಾಂ ಹಾಂ,
ಸೌಜನ್ಯ ಇಲ್ದಲೆ ನೀನು ಯಾವುದೋ ಒಂದು ಕಡೆ ತಮಟೆ ಹೊಡಿಯಕ್ಕೆ ಬಂದರೆ ಕೇಳೋಕ್ಕೆ ನಾವು ಇಲ್ಲಿ ಕುಳುವಾಡಿಗಳ?
ನಾವು ನೀವು ಕುಳ್ಗಾಡಿ ಅಂತ ಯಾರು ಹೇಳಿಲ್ವಲ್ಲ, ಮಾತು ಸ್ವಲ್ಪ ಕರೆಕ್ಟಾಗಿ ಮಾತಾಡಬೇಕು, ಆಯ್ತಾ?
ಮತ್ತೆ ಏನು ಮಾತಾಡ್ತಾ ಇದೀಯ? ನಾನು ಕರೆಕ್ಟಾಗಿ ಮಾತಾಡಿದ್ದೀನಿ. ನಾನು ನೀನು ಕೇಂದ್ರ ಮಂತ್ರಿ ಆಗಿದ್ದೀಯಲ್ಲಪ್ಪ, ಸೆಂಟ್ರಲ್ ಮಿನಿಸ್ಟ್ರು.
ಹಾಂ ಹಾಂ
ನಾಗಮಂಗಲ ತಾಲೂಕಿನವ್ರು ಲೋಟ ತೊಳಿತಾವ್ರು ಎಷ್ಟೋ ಜನ ಇನ್ನು ಬೆಂಗಳೂರಲ್ಲಿ, ಅವ್ರಿಗೆಲ್ಲ ಒಂದು ಜಾಗ ಮಾಡ ಅಂತ ಹೇಳಿದ್ದೀನಿ.
ಹಾಂ, ಅವ್ರು ಮಾಡ್ತಾರೆ.
ತಪ್ಪೇನು ಹೇಳಿದ್ದೀನಿ?
ಈಗ ನೀವು ಒಂದು ಮಾಡಿ ಕರ್ತವ್ಯನ.
ಏನತ್ತ ಅವನು ಆಲೆ ಬಿಟ್ಟ ಆಲೆ ಅಲ್ಲಿಂದ ಬರ್ತಾ ಅವನೇ.
ಎಲ್ಲಿಂದ
ಎಲ್ಲಿಂದ? ಬೆಂಗಳೂರು, ಡೆಲ್ಲಿಯಿಂದವ.
ಯಾರು ಅಂದರು
ನಿನಗದು ಗೊತ್ತಿಲ್ಲ ಅಂತ ಕಾಣುತ್ತೆ.
ಈ ಮಾತಾ? ಅಲ್ಲಿಗೆ ಹೋದ್ರೆ ಏನು ಮಾಡ್ತಾರೆ ನಿಮ್ಗೆ ಗೊತ್ತಾ?
ಏನ
ಈ ಮಾತು ಹಿಂಗೆ ಅಂದಿದ್ದೀರಲ್ಲ, ಈ ಮಾತು ಅನ್ನ ಮಾತಾ?
ಕೇಳು ಇಲ್ಲಿ, ಒಂದು ನಿಮಿಷ ಕೇಳು ಇಲ್ಲಿ.
ಹಾಂ ಹಾಂ
ನಾನು ಕರೆಕ್ಟಾಗಿ ಏನು ಹೇಳಬೇಕೋ ಹೇಳಿದ್ದೀನಿ ಪಬ್ಲಿಕ್ಕಾಗಿ.
ಹ್ಞೂ ಹ್ಞೂ ಹ್ಞೂ
ನಾನೇನು ಮುಚ್ಚು ಮರೆಯಲ್ಲಿ ಹೇಳಿಲ್ಲ.
ಹಾಂ
ನಾನು ಹೇಳಿರೋದನ್ನ ನಿನ್ ಸೈಜ್ಗಳದಾದ್ರೆ ಸೈಜ್ಗೋ, ಇಲ್ದವ್ರ ನಿನ್ನ ಇಷ್ಟ, ನೀನು ಏನು ಬೇಕಾದ್ರೂ ತಿಳ್ಕೊ.
ಹ್ಞೂ
ನಾನು ನೀನು ತಿಳ್ಕೊಳ್ಳೋದ್ರ ಬಗ್ಗೆ ನಾನು ಅಭಿಪ್ರಾಯ ವ್ಯಕ್ತ ಮಾಡ್ತೀನಲ್ಲಪ್ಪ.
ಹಾಂ ಹ್ಞೂ, ಹೇಳಿ ಹೇಳಿ.
ಹೇಳೋದು ನೀನು ಕದಬಳ್ಳಿ ಅಂತೀಯ, ಕದಬಳ್ಳಿ ಆಗಿರೋ ಎಲ್ಲಿಗಿರ್ಬೇಕು?
ಹ್ಞೂ ಹ್ಞೂ
ನಾನು 40 ವರ್ಷದಿಂದ ರಾಜಕೀಯದಲ್ಲಿ ನಿಂತ್ಕೊಂಡು ನಾಗಮಂಗಲ ತಾಲೂಕಲ್ಲಿ ಯಾರ ತಲೂ 5 ರೂಪಾಯಿ ಲಂಚ ಕೊಟ್ಟಿಲ್ಲ, ಲಂಚ ತಗೊಂಡಿಲ್ಲ,
ಆಯಿತು ಸರ್. ನಾನು ಹಂಗೆ ನೀವು ಲಂಚ ಈಸ್ಕೊಂಡಿಲ್ಲ, ಯಾರ ತನೂ ಲಂಚ ಮಾಡಿಲ್ಲ.
ಯಾರ್ದು ಜಮೀನು ಬರ್ಸ್ಕೊಂಡಿಲ್ಲ. ನಾನು ಬೆಂಗಳೂರು ಸುತ್ತ ಕೇಳೋ, ಇಲ್ಲಿ ಬೆಂಗಳೂರು ಸುತ್ತಮುತ್ತ ನಾನು 3000 ಎಕರೆ ಇಲ್ಲ, 3000 ಎಕರೆ ಮಾಡಿರೋದು ಕುಮಾರಸ್ವಾಮಿ.
ಜಮೀನು ಬರ್ಕ ನಾವು ಅದೇ ಹೇಳ್ತಾ ಇಲ್ವಲ್ಲ. ಅಲ್ಲ ಅಲ್ಲ ಸರ್, ಗೊತ್ತೈತೆ ಸರ್. ಮಾತು
3000 ಎಕರೆ ಕೊಡ್ತೀನಿ ರೆಕಾರ್ಡ.
ರೆಕಾರ್ಡ್ ಕೊಡಿವ್ರಿ. ಆ ಮಾತು ಅನ್ನ ಮಾತಾವು.
ಹಾಂ, ಏನನ್ನ ಮಾತ
ಆ ಮಾತು ಅಂದಿದ್ದೀರಲ್ಲ ಕುಮಾರಸ್ವಾಮಿ.
ಏನಂತ ಏನು ನೀನು ಏನು ಓದಿದ್ದೀಯೋ, ನೀನೇನು ಎಜುಕೇಶನ್ ಏನು ನಿಂದು?
ಆ ಡಿಗ್ರಿ
ಆ ಡಿಗ್ರಿ ಮಾಡಿ ನನಗೆ ಇರಬೇಕು.
ಡಿಗ್ರಿ ಹಾಂ ಹಾಂ
ನಾನು ಕುಮಾರಸ್ವಾಮಿಗೆ ಸ್ಪಷ್ಟವಾಗಿ ಹೇಳಿದ್ದೀನಿ.
ಹಾಂ ಹಾಂ
ಏನು ಹೇಳಿದ್ದೀನಿ? ಟಿಕೆಟ್ ನನಗೆ 36 ಕೋಟಿ ಖರ್ಚು ಮಾಡಿಸಿದ್ರು, MPಗೆ ನಿಲ್ಲಿಸಿದ್ರು.
ಹಾಂ ಹಾಂ
ನಾನು ನಿಂತ್ಕೊತೀನಿ ಅಂತ ಬಾಯ್ ಪಡ್ಕೊಂಡಿದ್ನ.
ಹಾಂ.
6 ನನಗೆ ಟಿಕೆಟ್ ಕೊಡ್ತೀವಿ ತಿರ್ಗಲು ಅಂತ ಹೇಳಿ ನಿಲ್ಸಿದ್ರು.
ಈಗ ನಮ್ಮ ಅಭಿಪ್ರಾಯ ಕೇಳಿ ಒಂದು ನಿಮಿಷ.
ನಾನು ಬೇಡ, ಕೇಳೋ ಇಲ್ಲಿ, ಕೇಳೋ, ನನಗೆ ಕೇಳೋ ಒಂದು ನಿಮಿಷ.
ಹಾಂ ಸರಿ ಸರಿ, ಹೇಳಿ ಹೇಳಿ.
ನಾನೊಬ್ಬ ಅಲ್ಲ, ನೀನು ಗೌಡ್ರನ ಯಾವ ಜಾತಿ?
ಹಾಂ ಹಾಂ ಹೇಳಿ ಹೇಳಿ, ಜಾತಿ ಆಧಾರ ಹೇಳಿ.
ನೀನು ಯಾವ ಜಾತಿ? ನೀನು ಯಾವ ಜಾತಿ ಹೇಳಯ್ಯ?
ನಾವು ಗೌಡ್ರಯ್ಯ, ಗೌಡ್ರು ಗೌಡ್ರು.
ನೀನು ಗೌಡ ಆಗಿದ್ರೆ ಯಾವ ಗೌಡ್ರು ಬೆಂಗಳೂರು karnataka ರಾಜ್ಯದಲ್ಲಿ ಅವ್ರ ಹತ್ರ ಉಳಿದವ್ರು ಹೇಳು?
ಹಾಂ ಯಾರು ಇಲ್ಲ, ಇಲ್ಲ ಇಲ್ಲ, ಯಾರು ಇಲ್ಲ.
Come on tell me. ಒಬ್ರು ಬಚ್ಚೇಗೌಡ್ರು ಉಳಿದ್ರ, ಬೈರೇಗೌಡ್ರು ಉಳಿದ್ರ, ನಾಗೇಗೌಡ್ರು ಉಳಿದ್ರ, BL Shankar ಉಳಿದ್ರ, YK Ramaiah ಉಳಿದ್ರ, ಇಂಥವ್ರು ಒಂದು ಪಟ್ಟಿ ಕೊಡಪ್ಪ ಅವಲ್ಲಿ.
ಹ್ಞೂ ಹ್ಞೂ ಹ್ಞೂ. ಅಲ್ಲ ಸರ್, ನೀವು ಇನ್ನೂ ನೀವು JDS ಪಕ್ಷದಲ್ಲಿ ಇದ್ದಿದ್ರೆ ನಿಮ್ಗಿನ್ನೂ ಬೆಳವಣಿಗೆ ಆಗೋದು.
ಏನ ಬೆಳವಣಿಗೆ ಮನ್ನಂಗಟ್ಟಿ ಮಾಡಿ ಯಾಕೆ ನನ್ನ ಯಾಕೆ ಹೊರಗೆ ಹಾಕ್ದ?
ಯಾರು ನೀವೇನು?
ಸರಿಯಾಗಿ ಹೊರಿತಾನೆ. ನಾನು ಕುಮಾರಸ್ವಾಮಿ ಕೇಳ, ಇಲ್ಲಿ ಕುಮಾರಸ್ವಾಮಿ ಮಾತಾಡಿದ್ದ ನಾನು?
ಹಾಂ ಹಾಂ ಹೇಳಿ ಹೇಳಿ.
ಕುಮಾರಸ್ವಾಮಿ ಬಗ್ಗೆ ಮಾತಾಡಿದ್ ನಾನು?
ಹಾಂ, ಕುಮಾರಸ್ವಾಮಿ ಬಗ್ಗೆ ಮಾತಾಡಿದ್ರಿ ನೀವು.
ನಾನು ಕುಮಾರಸ್ವಾಮಿ ಬಗ್ಗೆ ಒಂದು ಅಕ್ಷರ ಮಾತಾಡಲಿಲ್ಲ.
ಆಗ ಹೇಳಿ.
ಆಗ ಯಾಕೆ ಹೊರಗೆ ಹಾಕಿದ್ರು? ನನ್ನ ಹಾಕಿದ್ರ?
ಆಗ ಏನೋ ನೀವು ಕೆಲಸ ಮಾಡಿದ್ರಿ, ಕಂತ್ರಿ ಕೆಲಸ ಅದಕ್ಕೆ ಮಾಡೋರೆ.
ಯಾವ ಕಂತ್ರಿ ಕೆಲಸ ಮಾಡಿ ಕಂತ್ರಿ ಕೆಲಸ ಮಾಡ್ರೆ ನೀವು, ನಾವಲ್ಲ.
ಅಲ್ಲ ಸರ್, ಜನನೇ ಅಂತಾರೆ.
ನನ್ನ ಹತ್ರ ಕೇಳೋ ಇಲ್ಲಿ ಬಾರ, ಒಂದು ಚರ್ಚೆಗೆ ಬರ, ಬಾರ ಮಾತಾಡೋದು ಬಾರ ಎದುರುಗಡೆ ಕೇಳೋ.
ಹಾಂ ಹೇಳಿ. ಸರಿ ಸರಿ, ಬರಲಿ ಮಾತಾಡಿ. ಹಾಂ ಹೇಳಿ.
ನಾನು ನಾಗಮಂಗಲ ತಾಲೂಕಿನಲ್ಲಿ 40 ವರ್ಷ ರಾಜಕಾರಣದಲ್ಲಿ ವಾರ ವಾರ ಬರ್ತೀನಿ ಬಾ ಬೇಕಾರೆ.
ಹ್ಞೂ ಹಾಂ
ಹಿಂಗ ಐತಲ್ಲಣ್ಣ, ಹಿಂಗಲ್ಲ ಹಿಂಗೆ ಅಂತ ಹೇಳಿ ಕೇಳಿ ಹೇಳ್ತೀನಿ.
ಹಾಂ ಹಾಂ ಹೇಳಿ. ಹಾಂ
ನೀನೇನಾರು ಒಳಗೆ ಕುಮಾರಸ್ವಾಮಿ ಒಳಗೋ ದೇವೇಗೌಡ ಒಳಗೋ ಇದ್ರೆ ಇರು ಬೇಡ ಅನ್ನಲ್ಲ ನಾನು.
ಹಾಂ ಹ್ಞೂ
ನಾವು ಅದಕ್ಕೇನು ಅಡ್ಡಿ ಮಾಡಿಲ್ಲ. ಯಾವ ಥರ ಏ ಬಾರ ಎಲ್ಲಿ ಮಾವಿನಕೆರೆ ನೀನು ಯಾಕೆ ಹೋಗಿದ್ದಿ ಅಂತ ಕೇಳಿದೀವಾ?
ಇಲ್ಲ.
ನನಗೆ ರೈಟ್ಸ್ ಇದೆ.
ಹ್ಞೂ ಹ್ಞೂ
ನಾನು ಮುಚ್ಚು ಮರೆಯಲ್ಲಿ ಹೇಳಿಲ್ಲ, ಪಬ್ಲಿಕ್ ಆಗಿ ಹೇಳಿದ್ದೀನಿ.
ಹ್ಞೂ
ಕುಮಾರಸ್ವಾಮಿ ಅವರೇ, 3 ಲಕ್ಷ ನನಗೆ ಪತ್ರಿಕೆಯಲ್ಲಿ ಬರೆದಿದ್ರು, ನೀನು ನೋಡಿದ್ಯಾ?
ಹ್ಞೂ ಹಾಂ ಹೇಳಿ ಹೇಳಿ, ಏನಂತ ಬರ್ದಿದ್ರು?
ಪತ್ರಿಕೆಯವ್ರು ನನ್ನ ಕೇಳಿದ್ರು, ಪತ್ರಿಕೆಯವರು ಕುಮಾರಸ್ವಾಮಿಯವರು ಶಿವಕುಮಾರ್ ಅವ್ರದ್ದು ಏನೋ ಗಲಾಟೆ ನಡೀತದಲ್ಲ ಏನ್ ಸ್ವಾಮಿ ಅಂದ್ರು.
ಹಾಂ ಹ್ಞೂ ಹಾಂ
ಆಗ ನಾನು ಚರ್ಚೆಗೆ ಬಂದೆ.
ಹಾಂ
ಕುಮಾರಸ್ವಾಮಿಯವರು ಅವ್ರಿಗೆ ಒಳ್ಳೆ ಜಾಗ ಸಿಕ್ಕದೆ ಕೆಲಸ ಮಾಡೋದ್ ಬಿಟ್ಟು ಹೋಗಿ ಬಂದು ಮುಗಿಕೆದ ಅಂತ ಇಲ್ಲಿ ಯಾಕೆ ಬರ್ತಾರೆ ಇವ್ರ ತಕ್ಕೆ?
ಹ್ಞೂ ಹಾಂ
ಅವ್ರು ಒಳ್ಳೆ ಪೋಸ್ಟಲ್ಲಿ ನರೇಂದ್ರ ಮೋದಿ ಪಕ್ಕದಲ್ಲಿ ಕೂತ್ಕೊತಾರೆ.
ಹಾಂ
ಮಂಡ್ಯಕ್ಕೆ ಬಂದು ನಾನು ಮಂಡ್ಯಕ್ಕೆ ಹೈಯೆಸ್ಟ್ ಲೀಡ್ ಅಂತ ಎಬ್ಬ ಬರೆದ್ರಿ ನೀವು, ಅವ್ರಿಗಿನ್ನೂ ಹೈಯೆಸ್ಟ್ ಲೀಡ್ ತಗೊಂಡಿದ್ದು ನಾನು.
ಹಾಂ ಲೀಡ್ ಬರ್ತಾರೆ 2028ಕ್ಕೂ ಸುರೇಶ್ ಗೌಡ್ರು ಬಂದೇ ಬರ್ತಾರೆ.
ನಿನ್ಗೆ ನೋಡಯ್ಯ, ನಿನ್ಗೆ ಮುಂದೆ ಬರೋರು ಬಿಟ್ಬಿಡ, ನೀನ್ ತಲೆ ಕೆಡ್ಸ್ಕೊಬೇಡಲೆ.
ಹಾಂ ಹೇಳಿ.
ನೀನ್ ಸಿಕ್ಕು ನಾನು ಬೇಡ ಅಂತ ಹೇಳಿದ್ದೀನಿ. ಸುರೇಶ್ ಗೌಡ ಬರೋದಾ?
ಅದೇ ಹೇಳಿ. ಇಲ್ಲ ನೀವೇ ನಿಂತ್ಕೊಳ್ಳಿ, JDS ಇಂದ ನೀವೇ ನಿಂತ್ಕೊಳ್ಳಿ, ನಿಮ್ಮನ್ನೇ ಬರ್ತಾನ.
ಸುರೇಶ್ ಗೌಡ ನಿನ್ಗಿನ್ನು ಎಲ್ಲೋ ನನಗೆ ನೋಡಯ್ಯ, ನಾನು JDS ನಾನು ಆಲೆ ಬಂದಾಲೆ 2 ಸಾರಿ ನಾಮ ಹಾಕೊಂಡಾಯ್ತು JDS ಇಂದ.
ಹಾಂ ಹಾಂ
ನಾನು ಇಲ್ಲದೆ ಇದ್ರೆ ಸುರೇಶ್ ಗೌಡ ಅವತ್ತು ಗೆಲ್ತಿದ್ದ, ನಾನು ಇಲ್ಲದೆ ಇದ್ರೆ ಅವತ್ತಾ?
ಅವತ್ತು ಗೆಲ್ತಿತ್ತಿಲ್ಲ. ಇವತ್ತು ಈ ವರ್ಷ ನೀವು ಸಪೋರ್ಟ್ ಮಾಡಿದ್ರೆ ಒಂದೇ ಒಂದು ಕ್ಷಣ ನೀವು ಗೆದ್ಬಿಡೋರು.
ತಿರ್ಗಾ ಕೇಳೋ ಇಲ್ಲಿ ತಮ್ಮ ಕೇಳೋ.